ಸ್ನೇಹಿತರೆ, ರಾಜಕಾರಣ ಅಂದರೆ ಆಸೆ ಬರುಕುತನ, ದುರಾಸೆ, ಲಾಭಕೋರತನ, ಸ್ವಾರ್ಥ, ಸ್ವಜಾತಿ ಪ್ರೇಮ, ಹೀಗೆ ನಾನಾ ಥರದ ಲಲಾಸೆಗಳಿಂದ ತುಂಬಿರುವವರ ಸಂಖ್ಯೆಯೇ ಅಧಿಕ. ಅದರಲ್ಲೂ ತನ್ನಲ್ಲಿ ಸಂಪತ್ತು ತುಂಬಿ ತುಳುಕ್ತಾ ಇದ್ರೂ ಬಡ ಜನರ ನೆರವಿಗೆ ಕೈಚಾಚದೆ ಇರುವವರೇ ಬಹಳ ಮಂದಿ. ರಾಜಕಾರಣಿಗಳಲ್ಲಿ ಕೊಡೋ ಕೈಗಿಂತ ಬಾಚಿಕೊಳ್ಳೋ ಕೈಗಳೇ ಹೆಚ್ಚು. ನಾನು ಇವರೆಲ್ಲರಿಗಿಂತ ಭಿನ್ನ ಅನ್ನುವುದನ್ನು ಗೃಹ ಸಚಿವ, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಗಾಗ ಸಾಬೀತು ಮಾಡ್ತಾ ಇರ್ತಾರೆ. ಆದರೆ ಅವರ ನೆರವು ಸಮಾಜಮುಖಿ ಕೆಲಸಗಳಿಗಷ್ಟೇ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾದ ಸಂಗತಿ. ಅದರಲ್ಲೂ ಎಡಗೈಲಿ ಕೊಟ್ಟ ನೆರವು ಬಲಗೈಗೆ ಗೊತ್ತಾಗಬಾರ್ದು ಅನ್ನೋ ಪಾಲಿಸಿ ಇಟ್ಟುಕೊಂಡಿರುವ ಉದಾತ್ತ ಮನಸ್ಸುಳ್ಳ ಸರಳ ವ್ಯಕ್ತಿತ್ವ. ಶಿಕ್ಷಣ, ಆರೋಗ್ಯ ಕ್ಷೇತ್ರಕ್ಕೆ ನೆರವು ನೀಡೋದರಲ್ಲಿ ಅವ್ರದ್ದು ಎತ್ತಿದ ಕೈ. ಇನ್ನು ಪತ್ರಿಕಾ ರಂಗದ ಮಂದಿಯ ಬದುಕನ್ನು ಹತ್ತಿರದಿಂದ ಬಲ್ಲವರಾಗಿರುವ ಪರಮೇಶ್ವರ್ ಆಗಾಗ ಈ ಕ್ಷೇತ್ರದ ಮಂದಿಗೆ ತಮ್ಮ ಸಹಾಯ ಹಸ್ತ ಚಾಚುತ್ತಲೇ ಇರ್ತಾರೆ. ಇದೀಗ ಅಂತಹ ಐತಿಹಾಸಿಕ ಕೆಲಸವೊಂದನ್ನ ಮಾಡುವ ಮೂಲಕ ಇತರೆ ರಾಜಕೀಯ ನಾಯಕರಿಗೆ ಮಾದರಿಯಾಗುವ ಕೆಲಸಕ್ಕೆ ಮೇಲ್ಪಂಕ್ತಿಯಾಗಿದ್ದಾರೆ. ಹಾಗಾದರೆ ಅವ್ರು ಮಾಡಿದ ಕೆಲಸವಾದರೂ ಏನು ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ, ನೋಡೋಣ ಬನ್ನಿ.
ಅಂತೇಳಿ ಅವರು ಸಾಧನೆ ಮಾಡಿದ್ದಾರೆ ಅಂತೇಳಿ ಒಂದಿಷ್ಟು ಉತ್ತೇಜನವನ್ನು ತಾವು ಮಾಡಿದ್ದೀರಿ. ನಿಜಕ್ಕೂ ನಾನು ತಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ ನಿಮ್ಮ ಈ ಕೆಲಸವನ್ನು ನೋಡಿ ಅಂತೇಳಿ ಹೇಳ್ತಾ, ಇವತ್ತು ಕಳೆದ ಒಂದು ನಾನು ಹಿಂದೆ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ತಾವು ಒಂದು ಬೇಡಿಕೆಯನ್ನು ಇಟ್ಟಿದ್ದೀರಿ. ನಾವೆಲ್ಲ ಬಹಳ ಕಷ್ಟ ಇದೆ ನಮಗೆ, ಸೈಟ್ ಇಲ್ಲ, ಮನೆ ಇಲ್ಲ, ನಮಗೂ ಒಂದೊಂದು ಸೈಟ್ ಆದರೂ ಮಾಡಿಸ್ಕೊಡಿ ಅಂತ ಕೇಳಿ ನಾನು ಆಗ ಮಾಡಿಸ್ತೇನೆ ಅಂತ ಹೇಳಿ ನಮ್ಮ ಅಂದಿನ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ನಾವು ಎಲ್ಲಾದರೂ ಜಾಗ ಹುಡುಕಿ ಒಂದು ಪತ್ರಕರ್ತರದೇ ಎಕ್ಸ್ಟೆನ್ಷನ್ ಮಾಡಿದ್ರು ಪರವಾಗಿಲ್ಲ ಒಂದು ಅಂತ ಹೇಳಿ ನಾವು ಪ್ರಯತ್ನ ಮಾಡಿದ್ವಿ. ಹಾಗಾಗಿ ಈಗ ನಮ್ಮ ಜಿಲ್ಲಾಧಿಕಾರಿಗಳಿದ್ದಾರೆ, ನಾವು ಹುಡುಕ್ತಾ ಇದ್ದೇವೆ, ಎಲ್ಲಾದರೂ ಮಾಡಿ ನಮಗೆ ಸೈಟ್ಗಳನ್ನು ಕೊಡೋದಕ್ಕೆ ಖಂಡಿತವಾಗಿ ಪ್ರಯತ್ನ ಮಾಡ್ತೇನೆ ಅನ್ನುವಂಥದ್ದು. ಈಗಾಗಲೇ ಅದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸ್ವಲ್ಪ ದುಡ್ಡು ಕಟ್ಟಬೇಕಾಗುತ್ತೆ ಪುರುಷಕ್ಕೆ, ಫ್ರೀಯಾಗಿ ಕೊಡೋಕ್ಕಾಗಲ್ಲ, ಸ್ವಲ್ಪನಾದರೂ ದುಡ್ಡು ಕಟ್ಟಬೇಕಲ್ವಾ, ಇಲ್ಲಾಂದ್ರೆ ಸರ್ಕಾರ ಖಾಲಿ ಆಗ್ಬಿಡುತ್ತೆ. ಅದಕ್ಕೆ ಅದನ್ನು ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದು. ಮತ್ತು ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ನೀವೆಲ್ಲ ದತ್ತಿ ಇದು ಅನೌನ್ಸ್ ಮಾಡ್ತಾ ಇದ್ರಿ, ಅವ್ರು ಇಟ್ಟಿದ್ದಾರೆ, ಇವ್ರು ಇಟ್ಟಿದ್ದಾರೆ, ಸಾಹೇಬರು ಬೇರೆ ಈಗ ಹೇಳಿದರು. ಅದಕ್ಕೆ ನಾನೇನು ಯೋಚನೆ ಮಾಡ್ತಾ ಇದ್ದೆ, ಏನು ಮಾಡೋದು ನಾನು ಅಂತ ಯೋಚನೆ ಮಾಡ್ತಾ ಇದ್ದೆ. ಕಡೆಗೆ ನನಗೆ ಉಳಿದಿದ್ದು ಈ ಮಕ್ಕಳಿಗೆಲ್ಲ ಇವತ್ತು ತಾವು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದೀರಿ.
ನಾನು ನನ್ನ ಕಡೆಯಿಂದ 25 ಮಕ್ಕಳಿಗೆ, ಪತ್ರಕರ್ತರ ಮಕ್ಕಳಿಗೆ, ಬೇರೆ ಮಕ್ಕಳಿಗಿಲ್ಲ, ಪತ್ರಕರ್ತರ ಮಕ್ಕಳಿಗೆ ಅದನ್ನ ನೀವೇ ಸೆಲೆಕ್ಟ್ ಮಾಡಬೇಕಾಗುತ್ತೆ, ನಾವು ಮಾಡೋದಿಲ್ಲ. 25 ಜನ ಮಕ್ಕಳಿಗೆ ಪ್ರತಿಯೊಂದು ಮಗುಗೂ 1 ಲಕ್ಷ ರೂಪಾಯಿಯಂತೆ ಸ್ಕಾಲರ್ಶಿಪ್ ಅನ್ನು ಪ್ರತಿ ವರ್ಷ ಕೊಡ್ತೇನೆ. This is going to be permanent. ಏನೋ ಒಂದು ವರ್ಷ ಕೊಟ್ಬಿಟ್ಟು ಇನ್ನು ಉಡ ಊಟ ಅನ್ನಂಗಿಲ್ಲ. 25 ಮಕ್ಕಳಿಗೆ ಪ್ರತಿ ವರ್ಷ ಒಂದು ಮಗುಗೆ 1 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ನಂತೆ ಪ್ರತಿ ವರ್ಷ ಕೊಡ್ತೇನೆ. ಆ ಹಣ ನಿಮ್ಮ ಹತ್ರ ಡಿಪಾಸಿಟ್ ಇಟ್ಕೊಳ್ತೇನೆ. ಅದರಿಂದ ನಿಮಗೆ ಬರ್ತಕ್ಕಂಥದ್ದನ್ನ ನಾವು ತಾವು ಮಾಡ್ಬೋದು ಅಂತಕ್ಕಂಥದ್ದು ಇವತ್ತು ನನ್ನ ವೈಯಕ್ತಿಕವಾಗಿ ನಾನು, ಯಾಕೆಂದರೆ ಬೇರೆ ಬೇರೆ ರೀತಿಯಲ್ಲಿ ಏನು ಮಾಡಿದರೂ ಉಪಯೋಗ ಆಗೋದಿಲ್ಲ. ಅದು ಮಕ್ಕಳಿಗೆ ಅವರ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅನ್ನುವಂಥ ರೀತಿಯಲ್ಲಿ. ಇನ್ನೇನು ನಮ್ಮ ಆಸ್ಪತ್ರೆ ವತಿಯಿಂದ ನಿಮಗೆಲ್ಲ ಚಿಕಿತ್ಸೆ ಮಾಡಿಸ್ಕೊಳ್ಳೋದಕ್ಕೆ ಕಾರ್ಡ್ ಕೊಡ್ತೀವಿ ಈಗ ಅಂತ ಹೇಳಿದ್ದೇನೆ. ಈಗಾಗಲೇ ಕೆಲವರಿಗೆಲ್ಲ ಕೊಟ್ಟಿದ್ದೇವೆ, ಇನ್ಯಾರಿಗೆ ಸಿಕ್ಕಿಲ್ಲ ಅವ್ರಿಗೂ ಕೊಡಿಸ್ತೇನೆ. ನೀವು ಟ್ರೀಟ್ಮೆಂಟ್ ತಗೊಳ್ಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ಇವತ್ತು
ಪ್ರತಿ ವರ್ಷ ಪ್ರತಿಭಾನ್ವಿತ ಪತ್ರಕರ್ತರ 25 ಮಕ್ಕಳಿಗೆ ತಲಾ 1 ಲಕ್ಷ.
ಶಾಖೆ ಇವತ್ತು ಕೂಡ ಅಷ್ಟೇ ಕ್ರಿಯಾಶೀಲವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಪ್ರತಿ ವರ್ಷ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ಪತ್ರಕರ್ತರನ್ನ ಕರೆದು ಅವರ ಕಡೆಯಿಂದ ಅನೇಕ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಸೆಮಿನಾರ್ ಮಾಡುವಂಥದ್ದು ಇದೆಲ್ಲ ಮಾಡ್ತಾನೆ ಬಂದಿದ್ದಾರೆ. ಕಳೆದ ವರ್ಷ ನನ್ನನ್ನು ಇಂಥದೇ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ಆ ಸಂದರ್ಭದಲ್ಲಿ ನಾನು ಮಾತನಾಡುವಾಗ ನನಗೆ ಆ ಮಕ್ಕಳನ್ನು ನೋಡಿದಾಗ ನನಗೆ ಎಲ್ಲೋ ಒಂದು ಕಡೆ ಇವರಿಗೆಲ್ಲ ಭವಿಷ್ಯ ಇದೆ, ನಮ್ಮದು ಒಂದು ಅಳಿಲ ಸೇವೆಯನ್ನ ಆ ಮಕ್ಕಳಿಗೆ ಭವಿಷ್ಯಕ್ಕೆ ಸೇರಿಸ್ಬೋದು ಅಂತ ಹೇಳಿ ನಾನು ಆತ್ಮಪೂರ್ವಕವಾಗಿ ನಾನು ಹೇಳಿದೆ. ನಾನು ಮುಂದಿನ ವರ್ಷದಲ್ಲಿ ಯಾರು ಒಂದೊಂದು ಮಗುಗೆ 25 ಜನರಿಗೆ ನಾನು ಒಂದು ರೀತಿಯಲ್ಲಿ ಸ್ಕಾಲರ್ಶಿಪ್ ಮಾದರಿಯಲ್ಲಿ ಕೊಡ್ತೇನೆ ಅಂತ ಹೇಳಿ ನಾನು 25 ಲಕ್ಷ ಕೊಡ್ತೇನೆ ಅಂತ ಹೇಳಿ ಘೋಷಣೆ ಮಾಡಿದ್ದೆ. ಅದೇ ರೀತಿಯಲ್ಲಿ ಇವತ್ತು ಆ ಹಣವನ್ನು ಕೊಟ್ಟಿದ್ದೇನೆ. ಆ 25 ಜನ ಮಕ್ಕಳಿಗೆ ಉಪಯುಕ್ತ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಹೌದು, ಕಳೆದ ವರ್ಷ ಪತ್ರಕರ್ತರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಪರಮೇಶ್ವರ್ ಅವರಿಗೆ ಅಲ್ಲಿ ಸೇರಿದ್ದ ಪತ್ರಕರ್ತರ ಮಕ್ಕಳನ್ನ ಕಂಡು ಅದೇನನಿಸ್ತೋ ಏನೋ, ಮುಂದಿನ ವರ್ಷದಿಂದ ಪತ್ರಕರ್ತರ ಮಕ್ಕಳಲ್ಲಿ SSLC, PUCಯಲ್ಲಿ 90%ಕ್ಕೂ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ 25 ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕೆ ನೆರವಾಗಲೆಂದು ತಲಾ 1 ಲಕ್ಷ ಹಣ ನೀಡೋದಾಗಿ ವೇದಿಕೆ ಮೇಲೆ ಘೋಷಣೆ ಮಾಡಿದ್ರು. ಈ ವಿಚಾರ ಕೇಳಿ ಅಂದು ವೇದಿಕೆ ಮೇಲಿದ್ದ ಹಿರಿಯ ರಾಜಕಾರಣಿ ಬಸವರಾಜ ಹೊರಟ್ಟಿ ಆಶ್ಚರ್ಯಚಕಿತರಾಗಿ ಪರಮೇಶ್ವರ್ ಅವರ ಉದಾತ್ತ ಚಿಂತನೆಗೆ ಹ್ಯಾಟ್ಸ್ ಆಫ್ ಹೇಳಿದ್ರು. ಅದರಂತೆ ಈ ವರ್ಷ ಜುಲೈ 28ರಂದು ತುಮಕೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪತ್ರಕರ್ತರ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಉನ್ನತ ಶಿಕ್ಷಣ ಪ್ರೋತ್ಸಾಹಧನ, ಕ್ಯಾಶ್ಲೆಸ್ ಆರೋಗ್ಯ ವಿಮೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೊಟ್ಟ ಮಾತಿನಂತೆ ಹಣ ನೀಡಿ ತಮ್ಮ ದೊಡ್ಡತನ ಮೆರೆದಿದ್ದಾರೆ. ಬಹುಶಃ ಈ ಕೆಲಸ ಮಾಡಿದ ರಾಜ್ಯದ ಅಷ್ಟೇ ಯಾಕೆ ದೇಶದ ಏಕೈಕ ರಾಜಕಾರಣಿ ಇವರೊಬ್ಬರೇ ಇರಬೇಕು. ಅದು ಅವರ ಜೀವಿತಾವಧಿಯವರೆಗೂ ಈ ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಯಲ್ಲಿರುತ್ತೆ ಅನ್ನೋದು ಮತ್ತೊಂದು ವಿಶೇಷ.
ಇದ್ದೆ, ಏನು ಮಾಡೋದು ನಾನು ಅಂತ ಯೋಚನೆ ಮಾಡ್ತಾ ಇದ್ದೆ. ಕಡೆಗೆ ನನಗೆ ಉಳಿದಿದ್ದು ಈ ಮಕ್ಕಳಿಗೆಲ್ಲ ಇವತ್ತು ತಾವು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದೀರಿ. ನಾನು ನನ್ನ ಕಡೆಯಿಂದ 25 ಮಕ್ಕಳಿಗೆ, ಪತ್ರಕರ್ತರ ಮಕ್ಕಳಿಗೆ, ಬೇರೆ ಮಕ್ಕಳಿಗಿಲ್ಲ, ಪತ್ರಕರ್ತರ ಮಕ್ಕಳಿಗೆ ಅದನ್ನ ನೀವೇ ಸೆಲೆಕ್ಟ್ ಮಾಡಬೇಕಾಗುತ್ತೆ, ನಾವು ಮಾಡೋದಿಲ್ಲ. 25 ಜನ ಮಕ್ಕಳಿಗೆ ಪ್ರತಿಯೊಂದು ಮಗುಗೂ 1 ಲಕ್ಷ ರೂಪಾಯಿಯಂತೆ ಸ್ಕಾಲರ್ಶಿಪ್ ಅನ್ನು ಪ್ರತಿ ವರ್ಷ ಕೊಡ್ತೇನೆ. This is going to be permanent. ಏನೋ ಒಂದು ವರ್ಷ ಕೊಟ್ಬಿಟ್ಟು ಇನ್ನು ಉಡ ಊಟ ಅನ್ನಂಗಿಲ್ಲ. 25 ಮಕ್ಕಳಿಗೆ ಪ್ರತಿ ವರ್ಷ ಒಂದು ಮಗುಗೆ 1 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ನಂತೆ ಪ್ರತಿ ವರ್ಷ ಕೊಡ್ತೇನೆ.
ಈ 25 ಮಕ್ಕಳಲ್ಲಿ ಯಾರ್ಯಾರು IAS, IPS, medical ಅಂತ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಮಕ್ಕಳಿದ್ದಾರೋ ಅವರಿಗೆಲ್ಲ ಶುಭವಾಗಲಿ ಎಂದು ಇದೇ ವೇಳೆ ಮನದುಂಬಿ ಹಾರೈಸಿದರು ಒಳ್ಳೆ ಮನಸ್ಸಿನ ಸಚಿವರು.
ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವನು, ಜೊತೆಗೆ ನಾನು ಒಬ್ಬ ಸಾಮಾನ್ಯ ಮೇಷ್ಟ್ರ ಮಗ, ಒಬ್ಬ ಡ್ರಾಯಿಂಗ್ ಟೀಚರಿನ ಮಗನಾಗಿ ನನಗೆ ಆ ಶಿಕ್ಷಣದ ಮಹತ್ವ ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇವತ್ತು ಯಾರಿಗೆ ಗೊತ್ತು, 25 ಜನ ಮಕ್ಕಳಲ್ಲಿ IAS ಮಾಡೋರು ಯಾರಿದ್ದಾರೋ, IPS ಮಾಡೋರು ಯಾರಿದ್ದಾರೋ, ಅಥವಾ ಬೇರೆ ಬೇರೆ ವೃತ್ತಿಯಲ್ಲಿ ಒಳ್ಳೆಯ ಇಂಜಿನಿಯರು, ಡಾಕ್ಟರ್ಸು, ಆ ಥರ ಪರಿಣಿತರಾಗುವಂಥವ್ರು ಯಾರಿದ್ದಾರೋ ಅವರ ಅದೃಷ್ಟ ಮತ್ತು ಪರಿಶ್ರಮ. ಹಾಗಾಗಿ ಒಳ್ಳೆಯದಾಗಲಿ ಆ ಮಕ್ಕಳಿಗೆ. ತಾವೇನು ಆಯ್ಕೆ ಮಾಡಿದ್ದೀರಿ ಅವರೆಲ್ಲರಿಗೂ ಕೂಡ ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಇನ್ನು ಮುಂದುವರೆದು ಮಾತನಾಡಿದ ಸಚಿವರು, ಈಗಾಗಲೇ ಪತ್ರಕರ್ತರ ಕುಟುಂಬಕ್ಕೆ ಆರೋಗ್ಯ ವಿಮೆ ಮಾಡಿಸುವ ಯೋಜನೆಯನ್ನು ನಮ್ಮ ಸರ್ಕಾರ ಮಾಡುತ್ತಿದೆ ಅನ್ನೋದನ್ನು ಕೂಡ ಇದೇ ವೇಳೆ ಸ್ಪಷ್ಟಪಡಿಸಿದರು.
ಪತ್ರಕರ್ತರು ಮತ್ತು ಅವರ ಕುಟುಂಬದವರಿಗೆ ಈಗಾಗಲೇ ಆರೋಗ್ಯ ವಿಮೆ ಮಾಡೋದಕ್ಕೆ ಒಂದು ಯೋಜನೆಯನ್ನು ಸಿದ್ಧ ಮಾಡಿ ಅದಕ್ಕೆ 10 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದಾರೆ. ಇದು ಸರ್ಕಾರ ತಮಗೆ ಎಲ್ಲರಿಗೂ ಕೂಡ ಕೊಡ್ತಕ್ಕಂಥ ಉತ್ತೇಜನ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ತುಮಕೂರು ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಇರ್ಬೋದು, ನಾನು ಇನ್ನೂ ಮುಂದುವರೆದು ಹೇಳಿದೆ, ನಮ್ಮ ಆಸ್ಪತ್ರೆಯಲ್ಲಿ ನಿಮಗೆ ಹೆಲ್ತ್ ಕಾರ್ಡ್ ಕೊಡ್ತೇವೆ ಅಂತೇಳಿ ಭಾಳಷ್ಟು ಒಂದು ಸುಮಾರು ಜನರಿಗೆ ಕೊಟ್ಟಿದ್ದೇವೆ. ಇನ್ನು ಮುಂದೆ ಯಾರು ಅವಶ್ಯಕತೆ ಇದೆ ಅವ್ರಿಗೂ ಕೂಡ ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಇದಲ್ಲದೆ ತುಮಕೂರು ಜಿಲ್ಲಾ ಪತ್ರಕರ್ತರ ಕುಟುಂಬಗಳಿಗೆ ನಿವೇಶನ ನೀಡುವ ಯೋಜನೆ ಕುರಿತು ಮಾತನಾಡಿದರು. ಅವರು ಏನು ಹೇಳಿದರು ಅನ್ನೋದನ್ನು ನೀವೇ ಕೇಳಿಸ್ಕೊಂಡ್ಬಿಡಿ.
CEO ಇದ್ದಾರೆ, ಈಗ ಅವರೆಲ್ಲ ಅವ್ರ ಮೇಲೆ ಹಾಕ್ಬಿಡ್ತೀನಿ, ಯಾಕೆಂದರೆ ಜಾಗ ಹುಡುಕ್ಬೇಕಲ್ಲ. ನಾವು ಯಾವ್ಯಾವುದೋ ಕಾರಣಕ್ಕೆ ಈಗ ಜಾಗ ಹುಡುಕ್ತಾ ಇದ್ದೀವಿ. ಆ ಜಾಗ ಹುಡುಕೋದಕ್ಕೆ ಸ್ವಲ್ಪ ನಾನು ಹೇಳಿದ್ದೀನಿ, ನಾನು ನಿಮಗೆ ಒಂದು 3 ಕಿಲೋಮೀಟ್ರ್ ಆಚೆ ಹೋಗಿ ತೊಂದರೆ ಇಲ್ಲ ಅಂಥದ್ದನ್ನು ಹುಡುಕೋಣ ಅಂತ ಹೇಳಿ DC ಅವ್ರಿಗೂ ಹೇಳ್ತೇನೆ. ನಾನು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಜಾಗ ಹುಡ್ಕೋಣ. ಜಾಗ ಹುಡುಕಿಡಿದ್ರೆ ಗೆರೆ ಎಳೆಯೋದೇನು ಭಾಳ ಸುಲಭ. ಗೆರೆ ಎಳೆದ್ಬಿಟ್ಟು ಈ ಕಡೆ ಈಗ 30 40 ಅಂತ ಎಲ್ಲ ಮಾಡ್ಬೋದು. ಆದ್ದರಿಂದ ಫಸ್ಟು ನಾವು ಜಾಗವನ್ನು ಹುಡುಕ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆನಂತರ ಮುಂದಿನ ಕ್ರಮವನ್ನು ತಗೊಳ್ಳೋದಕ್ಕೆ ಸುಲಭ ಆಗ್ತದೆ.
ಈ ಮಾಧ್ಯಮ ಕ್ಷೇತ್ರಕ್ಕೆ ಬಂದ ಮಂದಿ ಯಾರೂ ಕೂಡ ನೆಮ್ಮದಿಯಿಂದ ಬದುಕು ಕಟ್ಟಿಕೊಳ್ಳಲಾಗದಂಥ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸ್ತಾ ಇರ್ತಾರೆ. ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕ ಸೇವೆ ಮಾಡುವ ಹಂಬಲದಿಂದ ಅನೇಕರು ತಮ್ಮ ವೈಯಕ್ತಿಕ ಬದುಕಲ್ಲಿ ನಾನಾ ಸಮಸ್ಯೆಗಳಿಗೆ ಸಿಲುಕಿ ಯಾರ ಬಳಿಯೂ ವಿಷಯ ಹಂಚಿಕೊಳ್ಳದೆ ಸ್ವಾಭಿಮಾನ ಅನ್ನೋ ಅಸ್ತ್ರ ಮುಂದಿಟ್ಟುಕೊಂಡು ತಮ್ಮ ಕಾಯಕ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಮನಗಂಡೇ ಈ ಕ್ಷೇತ್ರದ ಮಂದಿಯ ನೆರವಿಗೆ ಸಚಿವರು ಮುಂದಾಗಿದ್ದಾರೆ ಅನಿಸ್ತಾ ಇದೆ. ಸಾಕಷ್ಟು ಸಂಪತ್ತು ಇರುವ ಅನೇಕರು ನಮ್ಮ ಸಮಾಜದಲ್ಲಿದ್ದಾರೆ. ಎಷ್ಟಿದ್ರೆ ಏನು, ಕೊಡುವ ಮನಸ್ಸು ಇಲ್ಲದ ಮೇಲೆ ಅನ್ನುವಂತಹ ಮಂದಿ ಮುಂದೆ ತಾನು ಮೊದಲು ಪತ್ರಕರ್ತರ ನೆರವಿಗೆ ನಿಲ್ಲುವ ಮೂಲಕ ಉಳಿದವರು ತಮ್ಮ ಕೈಲಾದ ನೆರವು ನೀಡಲು ಮೇಲ್ಪಂಕ್ತಿ ಹಾಕಿಕೊಟ್ಟ ಮಾನ್ಯ ಸಚಿವರಿಗೆ ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ ನಾನು ಕೂಡ ವೈಯಕ್ತಿಕವಾಗಿ ಸಂಸ್ಥೆಯ ಪರವಾಗಿ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ನಮ್ಮ ಮಿತ್ರರಿಗೊಂದು ಕಿವಿ ಮಾತು, ಎಲ್ಲವೂ ಒಂದೇ ಕಾಲದಲ್ಲಿ ಆಗ್ಲೋ ಅನ್ನೋ ಮನೋಭಾವ ಬಿಟ್ಟು ಸಮಾನದಿಂದ ಒಬ್ರಿಗೊಬ್ರು ಸಹಕಾರ ನೀಡಿದರೆ ಇಲ್ಲಿ ಎಲ್ಲವೂ ಸಾಧ್ಯ. ಆ ಸಹನೆಯ ಮನೋಭಾವನೆಯಿಂದ ನಮ್ಮ ನಮ್ಮ ಕೆಲಸವನ್ನ ಮುಂದುವರಿಸೋಣ. ಏನಂತೀರಾ ಮಾಧ್ಯಮ ಮಿತ್ರರೇ? ಮತ್ತೊಂದು ವಿಶೇಷ ಅಂದ್ರೆ, ಈಗಾಗಲೇ ಪರಮೇಶ್ವರ ಒಡೆತನದ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ ಮಾಧ್ಯಮ ಮಿತ್ರರಿಗೆ ಆರೋಗ್ಯ ಕಾರ್ಡನ್ನು ಕೂಡ ನೀಡಲಾಗಿದ್ದು, ಅನೇಕರು ಈ ಸೇವೆಯನ್ನು ಕೂಡ ಪಡ್ಕೊಳ್ತಾ ಇರೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕು.
ನಮ್ಮ ಆಸ್ಪತ್ರೆಯಲ್ಲಿ ನಿಮಗೆ ಹೆಲ್ತ್ ಕಾರ್ಡ್ ಕೊಡ್ತೇವೆ ಅಂತೇಳಿ ಬಹಳಷ್ಟು ಒಂದು ಸುಮಾರು ಜನರಿಗೆ ಕೊಟ್ಟಿದ್ದೇವೆ. ಇನ್ನು ಮುಂದೆ ಯಾರು ಅವಶ್ಯಕತೆ ಇದೆ ಅವ್ರಿಗೂ ಕೂಡ ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.